ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತು ನನ್ನ ಸಾಹಿತ್ಯದ ಗುರುಗಳಾಗಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪ ಅವರಿಗೂ ನಮಿಸಿ ನಾನು ಒಂದು ಕವನವನ್ನು ಇಲ್ಲಿ ವಾಚನ ಮಾಡಲಿಕ್ಕೆ ನಿಂತ್ಕೊಂಡಿದ್ದೆ. ಕವನದ ಹೆಸರು ಬರಗೂರೆಂದರೆ ಅಂತ. ಬರಗೂರೆಂದರೆ ಬಂಡಾಯ, ಕೆಂಡದಲ್ಲಿ ಅರಳಿದ ತಂಪು ಬೆಳಕು, ಬಿರಿದ ನೆಲಕ್ಕೆ ಬರ ನೀಗಿಸುವ ಗುಪ್ತ ಜಲ, ಬರವನಪ್ಪಿದ ಲಾಭದ ದಾಹಕ್ಕೆ ನಿರ್ಜಲ. ಬರಗೂರೆಂದರೆ ಬಂಡಾಯ, ಕೆಂಡದಲ್ಲಿ ಅರಳಿದ ತಂಪು ಬೆಳಕು, ಬಿರಿದ ನೆಲಕ್ಕೆ ಬರ ನೀಗಿಸುವ ಗುಪ್ತ ಜಲ, ಬರವನಪ್ಪಿದ ಲಾಭದ ದಾಹಕ್ಕೆ ನಿರ್ಜಲ. ಬರಗೂರೆಂದರೆ ಜಾಲಿ ಹೂ ಒಡಲಿನ ಶ್ರೀಗಂಧದ ಗಮಲು, ಎಲ್ಲ ಹೂಗಳ ಹನಿಯ ಜೇನು ಹುಟ್ಟು, ನಾಡ ಮೋಡದ ಹುಟ್ಟು, ಹೊಯ್ದ ಮಳೆಗೆ ತೊಯ್ದರೆ ಕರಡಿಗೆ ಕೊರಳ ಅರಳು. ಬರಗೂರೆಂದರೆ ಪರಂಪರೆಯ ನೋಟಕ್ಕೆ ಬೆಸೆದ ಒಳನೋಟದ ನೂಲು. ಬರಗೂರೆಂದರೆ ಪರಂಪರೆಯ ನೋಟಕ್ಕೆ ಹೊಸದ ಒಳನೋಟದ ನೂಲು. ಓದುವುದೆಂದರೆ ಹಾಡುವುದೆಂದರೆ ಪ್ರೀತಿಯ ನೆಲದ ಉಡಿಯಲ್ಲಿ ಮುಗಿಲು ಧ್ಯಾನಕ್ಕೆ ಕುಳಿತಂತೆ. ಪ್ರೀತಿಯ ನೆಲದ ಉಡಿಯಲ್ಲಿ ಮುಗಿಲು ಧ್ಯಾನಕ್ಕೆ ಕುಳಿತಂತೆ. ಬರಗೂರೆಂದರೆ ಕಾಂಟೆಸ ಕಾರಲ್ಲಿ ನೆಲದ ಹೆಜ್ಜೆ. ಬರಗೂರೆಂದರೆ ಕಾಂಟೆಸ ಕಾರಲ್ಲಿ ನೆಲದ ಹೆಜ್ಜೆ, ಧೂಳಿಲ್ಲದೆ ಕುಣಿಯುವ ಬಯಲಪ್ಪಿದ ಗೆಜ್ಜೆ, ಕಣ್ಣಲ್ಲಿ ಜಗತ್ತು ಗೂಡಾದಂತೆ, ಬದುಕ ನೋಟದಲ್ಲಿ ಬೆವರ ದೇವರ ಕಣ್ಣಂತೆ, ಬದುಕ ನೋಟದಲ್ಲಿ ಬೆವರ ದೇವರ ಕಣ್ಣಂತೆ. ಬರಗೂರೆಂದರೆ ಅಲ್ಲಮನ ದಿರಿಸುಟ್ಟ ಕಾಗೆ ಬಳಗದ ಸಂತ. ಬರಗೂರೆಂದರೆ ಅಲ್ಲಮನ ದಿರಿಸುಟ್ಟ ಕಾಗೆ ಬಳಗದ ಸಂತ, ಕೋಗಿಲೆಯ ಕೊರಳಲ್ಲಿ ಕಪ್ಪು ಲೋಕದ ಹಾಡು. ಬರಗೂರೆಂದರೆ ಶಬರ ಪ್ರೀತಿಯ ರಾಮ, ಚಂದ್ರನ ಬೆಳದಿಂಗಳು ಕೆತ್ತಿದ ನೆಲ ಹರಿದ ಮನುಷ್ಯ. Thank you.